ರಾಜ್ಯ ಸರ್ಕಾರದಿಂದ ಶಹಪುರ ತಾಲೂಕು ಒಳಗೊಂಡಂತೆ ಎರಡನೇ ಜಿಲ್ಲಾ ಹೆಚ್ಚುವರಿ ಸತ್ರ ನ್ಯಾಯಾಧೀಶರು. ಹಣಕಾಸು ಇಲಾಖೆ ಅನುಮೋದನೆ ಮಾಡಿದ ಹಿನ್ನೆಲೆಯಲ್ಲಿ ಶಹಪುರ ಪೀಠ ನ್ಯಾಯಾಲಯ ಆರಂಭಕ್ಕೆ ಹಲವು ಹುದ್ದೆಗಳ ಮಂಜೂರಾತಿಗೆ ಇಂದು ಸುರಪುರ ನಗರದ ನ್ಯಾಯಾಲಯ ಆವರಣದಲ್ಲಿ ಸಿಹಿ ಹಂಚಿ ಹರ್ಷ ವ್ಯಕ್ತಪಡಿಸಿದ ವಕೀಲರು. ಹಿರಿಯ ವಕೀಲ ನಿಂಗಣ್ಣ ಚಿಂಚೋಡಿ ಹಾಗೂ ಜೆಡಿಎಸ್ ರಾಜ್ಯ ಕಾರ್ಯದರ್ಶಿ ಉಸ್ತಾದ ವಜಾಹತ್ ಹುಸೇನ್ ಅವರು ಮಾತನಾಡುತ್ತಾ, ಹಲವಾರು ವಕೀಲರ ಆಶಯದಂತೆ ಹೆಚ್ಚುವರಿ ಜಿಲ್ಲಾ ನ್ಯಾಯಾಲಯ ಮಂಜೂರು ಮಾಡಿದ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಎಲ್ಲ ನನ್ನ ಹಿರಿಯ ಹಾಗೂ ಕಿರಿಯ ವಕೀಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ವಕೀಲರ ಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರು, ಹಿರಿಯ ವಕೀಲರು, ಸಾಮಾಜಿಕ ಹೋರಾಟಗಾರರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ವರದಿ ಮೌನೀಶ್ ಆರ್ಭೋಯಿ, news 24 Kannada, Surapura.
A district court has been established by the government of Karnataka in this court, additional district court. So the all advocates have to take use of this opportunity, not only taking, but you should be competent in conducting the cases. So we are greatly thankful to the government of Karnataka and the persons who have tried their level best for the establishment of this court in our taluk.
ವಿಶೇಷ ಯಾದಗಿರಿ ಜಿಲ್ಲಾ ನಮ್ಮ ಸುರಪುರ ತಾಲೂಕದಲ್ಲಿ ಇವತ್ತು ನ್ಯಾಯವಾದಿಗಳು ಆದಂಥ ಎಲ್ಲರೂ ಭಾಳ ಖುಷಿ ಪಡ್ಕೊಂಡ್ರೆ. ಇವತ್ತು ಸುಮಾರು ವರ್ಷದಿಂದ ಸೆಷನ್ ಕೋರ್ಟ್ ಆಗ್ಬೇಕಂತ ಒಂದು ಆಸೆ ಪಟ್ಟಿದ್ರು. ಸೀನಿಯರ್ ವಕೀಲರುಗಳು ಭಾಳ ಇದ್ದರು. ಅವ್ರು ಇವತ್ತೆಲ್ಲ ಕೆಲವು ಸೀನಿಯರ್ ಇದ್ದಿದ್ದಾರೆ, ನಿಂಗಣ್ಣ ಚಿಂಚೋಡಿ ಸಾಹೇಬ್ ಇದ್ದಿದ್ದಾರೆ. ಇವತ್ತು ಹೊಸ ಜನರೇಷನ್ ನೀವು ವಕೀಲರಿಗೆ ಅವ್ರಿಗೆ ದೈವ ಅವ್ರದ್ದು. ಯಾಕಂದ್ರೆ ಸೀನಿಯರ್ ವಕೀಲರಿಗೆ ಭಾಳ ಆಸೆ ಇತ್ತು, ಒಂದು ಸೆಷನ್ ಕೋರ್ಟ್ ಸೂಪರ್ ಆಗಬೇಕು, ನಾವು ಒಂದು ಹೊರಗೆ ಒಳಗಲ್ಲಿ ಒಂದು ಆರ್ಗ್ಯುಮೆಂಟ್ ಮಾಡ್ಬೇಕಂತ ಭಾಳ ಆಸೆ ಇತ್ತು. ಅವ್ರ ಆತ್ಮ ಇದೆ, ಅವ್ರು ಹೋಗಿಲ್ಲ. ಅವ್ರಿಗೊಂದು ಖುಷಿ ಆಯಿತು. ನಿಮಗೂ ಒಂದು ಒಳ್ಳೆಯ ಮಾರ್ಗದರ್ಶನ ಕೊಟ್ಟಂಗೆ ಹಿರಿಯವರಿಗೆ ಅವ್ರ ಪಾದಕ್ಕೆ ನಮಸ್ಕಾರ. ಯಾಕಂದ್ರೆ ಫೌಂಡೇಶನ್ ಅವರೇ ಹಿರಿಯವರು ಹಾಕಿದ್ರು. 10-15 ವರ್ಷದಿಂದ ಹೋರಾಟ ಮಾಡಿದ್ರು ಅವರು. ಇವತ್ತು ಯಶಸ್ವಿ ಆಯಿತು. ನನಗೆ ಭಾಳ ಹೆಮ್ಮೆ ಇವತ್ತು, ಭಾಳ ಖುಷಿ. ಯಾಕಂದ್ರೆ ವಕೀಲರ ಜೊತೆ ನಮ್ಮ ರಿಲೇಷನ್ ಕಾಂಟ್ಯಾಕ್ಟ್ ಭಾಳ ನಂದು ಮೊದಲಿಂದ. ನಾನು ಅಪರೂಪ ಒಂದು ಇವತ್ತು ಏನಾದ ಅನ್ನೋದು ದೇವರೇ ನಮ್ಮ ಇಲ್ಲಿ ಕಳ್ಸಿ ಕೋಟಿ ಕಳ್ಸೋಣ ಏನು ಕೆಲಸ ಇಲ್ಲ. ಕೈಕೊಂಡು ವಕೀಲಿ ನಮ್ಮ ಇವರಿಗೆ ಸಂಗಣ್ಣ ವಕೀಲಿಗೆ ಭೇಟಿ ಆಗ್ಬೇಕು ಬಂದಿದೆ. ಏನ್ರಿ ಯಶಸ್ವಿ ಆಯಿತು ಹೈಕೋರ್ಟು, ಇದು ಸೆಷನ್ ಕೋರ್ಟ್ ಯಶಸ್ವಿ ಆಯ್ತು ಸೂಪರ್ದಲ್ಲಿ ಅಂತ ಅಂದ್ರೆ ನಾವು ಭಾಳ ಖುಷಿ ಆಯಿತು. ಪಟಾಕಿ ಎಗರ್ಸಿಕತ್ತೀನಿ ರೀ, ಮತ್ತೇನದ ಸ್ವೀಟ್ ಅದೆಲ್ಲ ತರ್ಸಿಕತ್ತೀನಿ. ಹಿಂದರ್ರಿ ಉತ್ಸಾಹ ಸಾಬ್ ಅಂದರು. ನನಗೆ ಭಾಳ ಖುಷಿ ಆಯಿತು, ಭಾಳ ಹೆಮ್ಮೆ ಆಯಿತು. ಯಾಕಂದರೆ ನಮ್ಮ ಸುಪುರ್ಗೆ ಒಂದು ಒಳ್ಳೆಯ ಹೆಸರನ್ನು ನಮ್ಮ ಇಲ್ಲಿ ಬಂತು. ನಮ್ಮ ಸುಪುರ್ದು ಹೆಸರನ್ನು ಮ್ಯಾಲೆ ಆರ್ಡರ್ ಕೊಟ್ಟಿರಲ್ಲ ಅವ್ರಿಗೆ, ಮ್ಯಾಜಿಸ್ಟ್ರೇಟ್ಗೆ ನಾನು ಅವರಿಗೆ ಮತ್ತು ಅವರಿಗೆ ನಾನು ತಲೆಬಾಗಿ ನಮಸ್ಕಾರ ಮಾಡ್ತೀನಿ. ನಮ್ಮ ಸುರಪುರ ಒಂದು ಇತಿಹಾಸ ಒಂದು ಊರಿದೆ. ಇಡೀ ಜಗತ್ತಿನಲ್ಲಿ 75 ಮ್ಯೂಸಿಯಂದಲ್ಲಿ ನಮ್ಮ ಇತಿಹಾಸ ಇದೆ. ಅಂಥದ್ದಲ್ಲಿ ನಮ್ಮ ಸುರಪುರಿಗೊಂದು ಹೃದಯದಾಗ ಹಾಕೊಂಡ್ರೆ ಮ್ಯಾಲೆ ಸುಪ್ರೀಂ ಮುಖ್ಯ ಮ್ಯಾಜಿಸ್ಟ್ರೇಟರು ಆಯ್ಕೆ ಮಾಡಿರಲ್ಲ, ನನಗೆ ಭಾಳ ಖುಷಿ ಆಯ್ತು, ನನಗೆ ಭಾಳ ಹೆಮ್ಮೆ ಆಯ್ತು, ನಮ್ಗೆ ದಿಮಾಕ್ ಆಯ್ತು. ನಾವು ಸುರಪುರದಾಗ ಒಂದು ಆದಪ್ಪ ಅಂತೂ ದಿಮಾಕೆಲ್ಲ ಒಂದು ಖುಷಿ ಆಯ್ತು. ಅದ್ರ ಸಲುವಾಗಿ ಎಲ್ಲ ವಕೀಲರಿಗೆ ನಾನು ವಿಶೇಷ ನಾನು ನಿಮ್ಮೆಲ್ಲರಿಗೆ ಶುಭಾಶಯ ಹೇಳ್ತೀನಿ. ಒಳ್ಳೆ ಹೆಸರು ಮಾಡ್ರಿ ಸುರಪುರದಲ್ಲಿ. ಯಾಕಂದ್ರೆ ಕ್ಲೈಂಟ್ಸ್ಗಳು ಭಾಳ ತಿರ್ಗಾಡ್ತಾರೆ, ಅವ್ರಿಗೆ ನ್ಯಾಯ ಸಿಗ್ತಲ್ಲ. ಆಗೋಷ್ಟು ನ್ಯಾಯವನ್ನು ಅವ್ರಿಗೆ ಒಳ್ಳೆ ಕೊಟ್ಟಂಗೆ ಮಾಡ್ರಿ ಅಂತ ಹೇಳಿ ಇಲ್ಲಿ ಇವತ್ತು ಯಶಸ್ವಿ ಆಯ್ತು. ನಾನು ಅವರಿಗೆ ಶುಭಾಶಯಗಳು ಹೇಳ್ತೀನಿ, ಎಲ್ಲ ವಕೀಲರಿಗೆ ಧನ್ಯವಾದ ಮಾಡ್ತೀನಿ.